ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ನಾನು ನಿಮ್ಗೆ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಹಾಕ್ಲಾರ್ದೆ ಕೆಂಪು ಚಟ್ನಿ ಮಾಡೋದು ಹೆಂಗೆ ಅಂಬೋದನ್ನ ತೋರಿಸ್ಲಿಕ್ಕತ್ತೀನಿ. ಅಂದರೆ ಒಣ ಮೆಣಸಿನ್ಕಾಯಿ ಹಾಕಿ ಕೆಂಪು ಚಟ್ನಿ ಹೆಂಗೆ ಮಾಡೋದು ಅಂಬೋದನ್ನು ತೋರಿಸ್ತೀನಿ. ಇದು ಒಂದು ವರ್ಷಗಟ್ಟಲೆ ನೀವು ಆರಾಮ್ ಇಟ್ಕೋಬೋದು, ಅಷ್ಟು ಟೇಸ್ಟ್ ಆಗ್ತದೆ ಮತ್ತು ಮಾಡೋದು ಅಗದಿ ಸರಳದ. ಭಾಳ ಅಂದ್ರೆ ಭಾಳ ರುಚಿ ಆಗ್ತದೆ ಎಲ್ಲದಕ್ಕೂ. ದೋಸಾಕಾತು, ಇಡ್ಲಿಗೆ, ಭಕ್ರಿ, ಚಪಾತಿ, ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ಊಟ ಮಾಡ್ಲಿಕ್ಕೆ ಎಲ್ಲದಕ್ಕೂ ಏನದ ಭಾಳ ಅಂದ್ರೆ ಭಾಳ ರುಚಿ ಆಗ್ತದೆ. ಇದನ್ನ ಹೆಂಗೆ ಮಾಡಿದೆ, ಏನೇನು ಸಾಮಾನು ಬೇಕಂಬೋದನ್ನ ಈಗ ನೋಡ್ಕೊಂಬರೋಣಂತ. ಇಲ್ಲಿ ನೋಡ್ರಿ, ನಾನು ಪಾವು ಕಿಲೋ ಅಷ್ಟೇನದ ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿನಿ. ಮತ್ತು ಖಾರಕ್ಕೆ ಏನದ ಒಂದು ಎಂಟರಿಂದ ಹತ್ತು ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿ. ಅಂದ್ರೆ ಖಾರ ಭಾಳ ಇವು, ಹಿಂಗಾಗಿ ನಾನು ಸ್ವಲ್ಪ ಹಾಕೊಳಕತ್ತೀನಿ. ನಿಮಗೆ ಇನ್ನೂ ಖಾರ ಬೇಕಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ತೊಗೋಬೋದು. ಈಗ ಇವನೇನದ ಬಿಸಿನೀರಿಗೆ ಹಾಕೊಳ್ಳೋಣ. ಇಲ್ಲಿ ಒಂದು ಬುಟ್ಟಿಗೆ ಏನದ ಇವನ್ನ ಮೆಣಸಿನ್ಕಾಯಿ ಹಾಕೊಳಕತ್ತೀನಿ. ಈಗ ಇದಕ್ಕೆ ಬಿಸಿನೀರು ಹಾಕೊಳ್ಳೋಣ. ಚಲೋ ಹೊತ್ನಂಗೆ ಕಾಸಿದ ನೀರು ಏನದ ಇದಕ್ಕೆ ಹಾಕೊಳ್ಳೋಣ. ಹಾಕೊಂಡು ಒಂದು ಅರ್ಧ ತಾಸು ಏನದ ಇವನ್ನ ಮುಚ್ಚಿಡೋಣ ಅಂತಂದ್ರೆ ನೆನಿತಾವ ಬಿಸಿನೀರೊಳಗೆ ಮೆಣಸಿನ್ಕಾಯಿ. ಇವನ್ನ ಚಲೋ ಹೊತ್ನಾಗ ನೀರಾಗಿ ಹಿಂಗೆ ಮುಳುಗಿಸೋಣ ಎಲ್ಲಾನು. ಈಗೇನದ ಮೇಲೆ ಮುಚ್ಚಿ ಅರ್ಧ ತಾಸು ಏನದ ನೆನೆಲಿಕ್ಕೆ ಬಿಡೋಣ. ಇವು ನೋಡ್ರಿ, ಒಂದು ಅರ್ಧ ತಾಸಾಗ್ಯಾವ, ಎಲ್ಲ ನೆಂದಾವು. ಈಗ ಇವನೇನದ ಬಸಿ ಹಾಕೊಂಡು ಒಂದು ಬಸಿ ಬುಟ್ಟಿಗೆ ಇಲ್ಲಿ ಬಸಿ ಹಾಕೊಂಡು ಎಲ್ಲಾನು. ನಾನು ಅಷ್ಟು ಬಸಿ ಹಾಕೊಂಡಿನಿ. ಇವೇನದ ಒಂದು ಐದು ನಿಮಿಷ ನೀರು ಇಳೋವರೆಗೂ ಬಿಡೋಣ ಅಂತ ಇದ್ರೊಳಗೆ. ಇಲ್ಲಿ ನೋಡ್ರಿ, ನಾನು ಗ್ಯಾಸ್ ಹೊತ್ತಿಸಿ ಬುಟ್ಟಿ ಇಟ್ಟಿನಿ. ಅದಕ್ಕೇನದ ಒಂದು ಎರಡರಿಂದ ಮೂರು ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿನಿ. ಈಗೇನದ ಇವು ಮೆಣಸಿನ್ಕಾಯಿ ಬಸಿ ಹಾಕಿದ್ವಲ್ಲ, ಇದಕ್ಕೆ ಹಾಕೋಣ. ಈಗ ಇಲ್ಲೇ ಹಾಕ್ಕೊಳಕತ್ತೀನಿ ನಾನು. ಈಗ ಕೈ ಆಡ್ಸ್ಕೊಂಡು ಇದನ್ನ ನೋಡ್ರಿ, ನಾಲ್ಕರಿಂದ ಐದು ನಿಮಿಷ ಹುರಿದೇನಿ. ಈಗ ಇದಕ್ಕೇನದ ನಾನಿಲ್ಲೇ ಒಂದು ಹಿಡಿಯಷ್ಟು ಕರಿಬೇವು ಹಾಕೊಳಕತ್ತೀನಿ. ಹಾಕ್ಕೊಂಡು ಇನ್ನೊಮ್ಮೆ ಕೈ ಆಡ್ಸ್ಕೊಂಡು ಇದನ್ನ. ಇದು ನೋಡ್ರಿ, ನಾ ಗ್ಯಾಸ್ ಆಫ್ ಮಾಡ್ಕೊಂಡಿನಿ. ನಾಲ್ಕರಿಂದ ಐದು ನಿಮಿಷ ಇದನ್ನ ಹುರ್ಕೊಂಡು ಆಮೇಲೆ ಕರಿಬೇವು ಹಾಕೀನಿ. ಈಗೇನದ ಇದನ್ನ ಮ್ಯಾಲೆ ಮುಚ್ಚಿ ಒಂದು ಹತ್ತು ನಿಮಿಷ ಬಿಡೋಣ ಅಂತ. ಇಲ್ಲೇ ಮೆಣಸಿನ್ಕಾಯಿ ಮುಚ್ಚಿಟ್ಟು ಒಂದು ಹತ್ತು ನಿಮಿಷ ಆಯ್ತು. ಇದು ಬೆಚ್ಚಗಿದ್ದಾಗನ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಲಾರ್ದಂಗೆ ಏನದ ಇದನ್ನು ರುಬ್ಕೋಬೇಕಾಗ್ತದೆ. ಇಲ್ಲಿ ಜಾರಿಗೆ ಹಾಕೊಳಕತ್ತೀನಿ.
ಇಲ್ಲೇ ಉಪ್ಪು ಹಾಕೊಳಕತ್ತೀನಿ, ಬೆಲ್ಲ ಹಾಕೋಣ. ಇದು ಜೀರಿಗೆ ಹಾಕೊಳಕತ್ತೀನಿ. ಇದು ನೋಡ್ರಿ, ಹುರಿದದ್ದು ಮೆಂತೆ ಪುಡಿ ಹಾಕೊಳಕತ್ತೀನಿ. ನಿಮ್ಗೆ ಹುರಿದದ್ದು ಮೆಂತೆ ಪುಡಿ ಇಲ್ಲ ಅಂದರೆ ನಾವು ಮೊದಲು ಎಣ್ಣೆ ಹಾಕಿ ಏನು ಮೆಣಸಿನ್ಕಾಯಿ ತಾಳ್ಸ್ಕೊತೀವಲ್ಲ, ಆವಾಗ ನಾವು ಒಂದು ನಾಲ್ಕು ಮೆಂತೆ ಹಾಕ್ಕೊಂಡ್ರೆ ಕರ್ಕ ಕರ್ಕೋಬೋದು ಇವು ಎಣ್ಣೆ ಒಳಗೆ. ಇಲ್ಲಿ ಇಲ್ಲ ಅಂತಂದ್ರೆ ಹುರಿದಿದ್ದು ಮೆಂತೆ ಪುಡಿ ಇದ್ರೆ ಅದನ್ನು ಹಾಕ್ಕೋಬೋದು. ಇಲ್ಲ ನಾನು ಹುರಿದಿಟ್ಟಿದ್ದು ಮೆಂತೆ ಪುಡಿ ಹಾಕ್ಕೊಳಕತ್ತೀನಿ, ಎರಡು ಚಮಚ ಹಾಕ್ಕೊಳಕತ್ತೀನಿ. ಈಗ ಇದಕ್ಕೆ ಹಿಂಗೆ ಹಾಕೋಣ. ಏನದ ರುಬ್ಕೊಂಬರೋಣ ಈಗ. ಇದು ನೋಡ್ರಿ, ಮೂರು ನಿಂಬೆ ಹಣ್ಣು ತೊಗೊಂಡು ನಾನು. ಈಗ ಇವನ್ನೇನು ಹೆಚ್ಕೊಂಬರೋಣ. ಇದು ನೋಡ್ರಿ, ಚಟ್ನಿ ಈಗ ಇಷ್ಟು ರುಬ್ಕೊಂಬಂದು ನಾನು. ಈಗ ಇದಕ್ಕೇನದ ನಾವು ನಿಂಬೆಹಣ್ಣಿನ ರಸ ಏನು ಹಿಂಡ್ಕೊಂಡಿಲ್ಲ, ಮೂರು ನಿಂಬೆಹಣ್ಣು ಹಿಂಡ್ಕೊಂಡಿನಿ. ಇದನ್ನ ಇದಕ್ಕೇನದ ಸೋಸ್ಕೊಳ್ಳೋಣ. ಬೀಜ ಇರ್ಲಾರ್ದಂಗೆ ಬೀಳಲಾರ್ದಂಗೆ ಸೋಸ್ಕೋಬೇಕಾಗ್ತದೆ. ಈಗ ಇನ್ನೊಂದು ಸ್ವಲ್ಪ ಏನದ ಸಣ್ಣಾಗಿ ರುಬ್ಕೊಳ್ಳೋಣ. ಭಾಳ ಸಣ್ಣ ಬೇಡ, ಚೂರು ಉರುಟಿದ್ರೆ ಚಟ್ನಿ ರುಚಿ ಆಗ್ತದೆ. ಒಂಚೂರು ಉರುಟಾಗಿ ರುಬ್ಕೊಳ್ಳೋಣ ಇದನ್ನು. ನೋಡ್ರಿ, ಚಟ್ನಿ ರೆಡಿ ಆಯ್ತು. ಇನ್ನೂ ನಿಮಗೆ ಸಣ್ಣ ಬೇಕಂದರೆ ಇನ್ನೂ ಸ್ವಲ್ಪ ಮಾಡ್ಕೋಬೋದು. ಇಷ್ಟು ಉರುಟಿಟ್ಟಿದ್ರೆ ಭಾಳ ಟೇಸ್ಟ್ ಆಗ್ತದೆ ತಿನ್ನಲಿಕ್ಕೆ. ಮತ್ತು ಇದನ್ನೇನದ ನೀವು ಒಂದು ಡಬ್ಬಿ ಒಳಗೆ ಹಾಕಿ ಇಟ್ಕೊಂಡ್ರೆ ಅಂದ್ರೆ ಫ್ರಿಜ್ನೊಳಗೆ ಇಡೋದು ಸತ್ಯಕ್ಕೆ ಬೇಡ. ನಿಮಗೇನದ ಆರರಿಂದ ಎಂಟು ತಿಂಗಳ ಸತ್ಯಕ್ಕೆ ಕೆಡಂಗಿಲ್ಲ, ಇದು ಅಷ್ಟು ಚಲೋ ಇರ್ತದೆ. ಮತ್ತು ನೀವು ಬಡಿಸೋ ಮುಂದೆ ಅಥವಾ ನಿಮ್ಗೆ ಉಳ್ಳಾಗಡ್ಡಿ ಬೇಕಂದ್ರೆ ಊಟಕ್ಕೆ ಕೂಡ ಮುಂದೇನದ ಸ್ವಲ್ಪ ನೀವು ಚಟ್ನಿ ತೊಗೊಂಡೇನದ ಇದಕ್ಕೆ ಒಗ್ಗರಣೆ ಹಾಕ್ಕೊಂಡು ಸಣ್ಣಗೆ ಉಳ್ಳಾಗಡ್ಡಿ ಹೆಚ್ಚು ಹಾಕೊಂಡ್ರೆ ಭಾಳ ಅಂದ್ರೆ ಭಾಳ ರುಚಿ ಆಗ್ತದೆ ಚಟ್ನಿ. ಮತ್ತು ಇದೇನದ ಅನ್ನಕ್ಕೆ ಚಪಾತಿ, ಭಕ್ರಿ ಎಲ್ಲದಕ್ಕೂ ಬೆಣ್ಣೆ, ತುಪ್ಪ ಅಥವಾ ಒಗ್ಗರಣೆ ಹಾಕ್ಕೊಂಡು ಊಟ ಮಾಡ್ಬೋದು, ಅಷ್ಟು ಟೇಸ್ಟ್ ಆಗ್ತದೆ. ನೋಡಿದ್ರಲ್ಲ, ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಏನೂ ಹಾಕ್ಲಾರ್ದೆ ಚಟ್ನಿ ಇದು ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ. ನಿಮ್ಮ ಮನೆಯು ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿ ಆಗೋಣಂತ. ಶ್ರೀರಾಮ ಸಮರ್ಥ.